ನೋಡ್ರಿ ಎಷ್ಟು ಬ್ಯೂಟಿಫುಲ್ ನೇಚರ್ ಐತಿ, ಎಷ್ಟು ಚಂದ ಅನ್ಸತೈತಿ. ಫುಲ್ ಆಫ್ ಗ್ರೀನರಿ, ಅಲ್ಲೇ ಸ್ಮೋಕಿ ಟೈಪ್ ಒಂದು ಸ್ವಲ್ಪ ಹೊಗೆ ಬರತೈತಿ. ಎಷ್ಟು ಚಂದ ಅನ್ಸತೈತಿ ಅಂದ್ರೆ it's very nice.
ಇಲ್ಲ.
Bridge ಕಟ್ಸ್ಯಾರ್ಲೇ, ಫೇರಿ ಬಂದ್ ಮಾಡ್ಯಾರ ಅಂತ ಹೇಳಿಲ್ಲ.
ಹೌದಾ? ಇಲ್ಲ, ಫೆರಿಕಿತ್ತನು ಪೈಲಾ ಬ್ರಿಡ್ಜ್ ಇತ್ತಲ್ಲ.
ಇಲ್ಲ ಇಲ್ಲ.
ಫೆರಿನಾಗ ಮಜಾ ಬರ್ತಿತ್ತು.
So yes guys, ನಾವೀಗ ಬಂದೀವಿ ಕ್ವೆರಿಮ್ ಬೀಚ್. ನೋಡ್ರಿ, ನಾನು ನಿಮಗೆ ತೋರಿಸ್ತೀನಿ. ಅನ್ಪ್ಲ್ಯಾನ್ಡ್ ಇತ್ತು. ರೆಡಿ ಗಣಪತಿಗೆ ಬಂದಿದ್ವಿ ಅಂತ ಹೇಳಿ ಇಲ್ಲೇ ನಿಯರ್ ಕ್ವೆರಿಮ್ ಬೀಚ್ ಐತಿ. ಸೊ ಇಲ್ಲಿ ಬಂದೇವು ನೋಡ್ರಿ. ಇದೆಲ್ಲ ಮೊದ್ಲು ಇರ್ಲಿಲ್ಲ ಅಂತ ಈಗ ಹೊಸ್ದಾಗಿ ಮಾಡ್ಯಾರು, ಕಲ್ಲದೆಲ್ಲ ಹಾಕಿ. ವೆರಿ ಬ್ಯೂಟಿಫುಲ್ ಸೀನ್ ನೋಡ್ರಿ. ಇಲ್ಲಿ ಹೊಂಟಾರು ಫ್ಯಾಮಿಲಿ ಮೆಂಬರ್ಸ್ ಎಲ್ಲಾರು. Querim Beach, it's very beautiful. ನಾಯಿ ಬಂದವ್ರಿಪ್ಪ. ಹಲೋ, ವಾವ್, ಅನ್ಪ್ಲಾನ್ಡ್ ಇತ್ತಲ್ಲ ಇದು.
Totally Unplanned.
Querim. ಇಲ್ಲೇ ಅದ ಗಣಪತಿ ಗುಡಿಗೆ ಬಂದಿದ್ವಿ ಅಂತ ಹೇಳಿ ಇಲ್ಲೇ ನಿಯರ್ ಕ್ವೆರಿಮ್ ಬೀಚ್ ಐತೆ ಅಂತ ಹೇಳಿ ಇಲ್ಲಿ ಬಂದ್ವಿ. ಎಷ್ಟು ಮಸ್ತ್ ಸೀನ್ ಐತಂದ್ರ ಚಲೋ ಅನ್ಸತೈತಿ. ಸಾನ್ವಿ ಎಲ್ಲ ಸಾಮಾನ್ ತಗೊಂಡು ಹೊಂಟಾವ ಮುಂದೆ. ನೋಡೋಣ ನಡ್ರಿ, ಫಾರಿನರ್ಸ್ ಭಾಳ ಅದಾರು ಇಲ್ಲೇ.
ಅದೆಲ್ಲ ತೋರಿಸ್ತಾರೆ.
Beautiful scene. S Saanvi, ಏನ್ ಮಾಡತಿ? ಇದೇನ?
ಇದರ ಒಳಗ ಇದನ್ನೈತಿ ನನ್ ಸ್ಯಾಂಡ್ ಕ್ಯಾಸಲ.
ಹಾ.
ಇದು ಮಾಮಿಗೆ ನಾ ಸಮುದ್ರನಾಗ ಮುಳುಗಸ್ತೇನಿ.
ನನಗೆ ಮುಳುಗಸಕಿ?
ಹಾ.
ನೋಡ್ರಿ, ಮುಳುಗಿಸ್ತಾಳ ಅಂತ ಹೇಳಿ. ನಾವು ಭಾಳೊತ್ತೇನು ಬಂದಿಲ್ಲ, ಜಸ್ಟ್ ಇಲ್ಲಿ ನಿಯರ್ ಟೆಂಪಲ್ಗೆ ಬಂದೇವಿ ಅಂತ ಹೇಳಿ ಸ್ವಲ್ಪ ಸನ್ಸೆಟ್ ಆಗೋ ಮಟ ಇದ್ದ ನಾವು ಎಂಜಾಯ್ ಮಾಡಿ ಹೋಗವ್ರ. ಹೌದಿಲ್ಲ ಸಾನ್ವಿ? ನಡಿ ಹೋಗೋನು, ನಡಿ ಹೋಗೋಣ.
ನಡಿ ಬಾ. We will enjoy today.
Yes, it's a Sunday.
ಸರಿ ಅವ್ರಿಗೆ.
ಎಲ್ಲದಾರ ಅವ್ರ? ಸೊ ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಾರ್ರಿ. ಅವ್ರು ಕರೆದು ಮಾತಾಡ್ಸಿದ್ರು, ಗುರ್ತಾ ಹಿಡಿದ್ರು, ಮಾತಾಡತ್ತಾರ ನೋಡ್ರಿ ಇಲ್ಲಿ ನಿಮ್ಮನ್ನ.
ಕಂಪ್ಲೀಟ್ ಆ್ಯಡ್ ಮಾನಿಟೈಸೇಷನ್ಗೆ 4000.
Okay, hello. Oh my God, ಚಲೋ ಅನ್ಸತೈತಪ್ಪ.
ಇಲ್ಲ ನೋಡ್, ಮ್ಯಾಲ ನೋಡ್ ಸನ್ವಿ, ಇಲ್ಲಿ ನೋಡ್ಬೇಕು. ತಡಿ, ಈಗ ಮತ್ತ
ಹೋಗಲಿ.
ವಿಡಿಯೋ ಮಾಡ, ಏನ್ ಮಾಡೋದು
ನೋಡಲ್ಲ ಹೆಂಗ ವಾಶ್ ಔಟ್
ಮಾಡ್ಬಾ. ಏ ಜರ್ಯಾದ ಜರ್ಯಾದ
ಮಡ್ ಬಾತ್ ನೋಡಲ್ಲ
ಹೋಗುದೇನ?
ಸನ್ವಿ.
ತಲೆ ಮ್ಯಾಗ ನೋಡ.
ಇಲ್ಲೇ ಬಂದು ಮುಗಿಸ್ತೇವೆ ಕತೆ.
ಎಸ್, ಸನ್ವಿ ಕೆಸಲ್ ಮಾಡತ್ತಳು. ಏನ್ ಮಾಡತ್ತಿ ಸನ್ವಿ?
ಶಿವಲಿಂಗ.
ಎಸ್, ಇಲ್ಲಿ ನೋಡ್ರಿ, ಇಲ್ಲಿ ಹುಡುಗಿಯರ್ ಆಡತಾರು. ಆಲ್ಮೋಸ್ಟ್ ಸನ್ಸೆಟ್ ಆಗಕ್ ಬಂದೈತಿ. ಸನ್ವಿದು ಎಫರ್ಟ್ಸ್ ನೋಡ್ರಿ, ಇಲ್ಲೇ ಶಿವಲಿಂಗ್ ಮಾಡತ್ತಾಳಂತ.
ಓ ಭಯ್ಯ, ಈ ಹೋಟೆಲ್ದವ್ರಿಗೆ ಕರಿಯ ಅವ್ರಿಗೆ.
ನಡಿ ಸನ್ವಿ, ನಾನು ಹೆಲ್ಪ್ ಮಾಡ್ತೇನೆ ಏನಾರ ಮಾಡಕ್. ಸೊ ನೋಡುನು ಏನಾಗೈತಿ ಇದು ನನ್ನ ಕೈಲೇ. Fish fishy fishy
star ಬಂತು.
star. Wow, ಎಷ್ಟು ಬ್ಯೂಟಿಫುಲ್ ಸನ್ಸೆಟ್ ಆಗತ್ತಂದ್ರ. 2025 ಮುಗ್ಯಾಕ ಬಂದೈತ್ರಿ. ಇನ್ನೊಂದು 3 ದಿವಸ. 2025 the last Goa, unplanned Goa. ಇದು ಆ್ಯಕ್ಚುಲಿ ಗೋವಾದ ಲಾಸ್ಟ್ ಬೀಚ್ ರೀ. ಬ್ಯೂಟಿಫುಲ್.
Hello Sanvi, enjoy ಮಾಡಿದಿ ನೀನು?
ಫುಲ್ ಎಂಜಾಯ್, ಫುಲ್ ಫನ್ ಮಾಡಿದೆ.
ಹಾಂ.
ಫುಲ್ ವಿಡಿಯೋ ನೋಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಾಮೆಂಟ್ ಮಾಡ್ರಿ. ಕಮೆಂಟ್ನಾಗ ಹೆಂಗ ನಿಂಗೆ ವ್ಯೂ ಹೆಂಗೆ ಅನ್ಸಿದ ಬರೀರಿ. ಮತ್ತು ಸಬ್ಸ್ಕ್ರೈಬ್ ಮಾಡಬೇಕಾ, ಮತ್ತು ಲೈಕ್. ಬಾಯ್.